ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ಸಿಂಪಲ್ ಕೆಲವು ಸ್ನ್ಯಾಕ್ಸ್ ಅಥವಾ ಬ್ರೇಕ್ಫಾಸ್ಟ್ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಎರಡಕ್ಕೂ ಕೂಡ ಇದು ಆಗುತ್ತೆ. ಲಂಚ್ ಬಾಕ್ಸಿಗೆ ಕೂಡ ನೀವು ಇದನ್ನು ಮಕ್ಕಳಿಗೆ ಕೊಡ್ಬೋದು, ಅಥವಾ ನಿಮಗೆ ಸಣ್ಣ ಸಣ್ಣದಾಗಿ ಹಸಿವಾಗುವಾಗ ಕೂಡ ಇವತ್ತು ನಾನು ತೋರಿಸುವ ಎಲ್ಲ ರೆಸಿಪಿಯನ್ನು ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಹೊರಗಡೆ ನಾವು ಇಷ್ಟಪಡುವ ಬರ್ಗರ್, ಪಪ್ಸ್ ಅದಕ್ಕಿಂತಲೂ ಮನೆಯಲ್ಲಿ ನಾವು ಇದನ್ನೆಲ್ಲ ಮಾಡಿ ತಿಂದರೆ ಅದಕ್ಕಿಂತಲೂ ಟೇಸ್ಟ್ ಆಗಿರುತ್ತೆ ಹಾಗೂ ಹೆಲ್ತಿಯಾಗಿರುತ್ತೆ.
ಹಲೋ ನನ್ನ
ಓಕೆ, ನಾನಿವಾಗ ಒಂದೊಂದಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೆಸಿಪಿಯನ್ನು. ಖಂಡಿತವಾಗ್ಲೂ ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಕೂಡ ಹೇಳಿ ನೀವು, ಹಾಗೂ ಯಾವುದೆಲ್ಲ ನೀವು ಟ್ರೈ ಮಾಡಿದರೆ ನೋಡಿ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ಓಕೆ, ಇವಾಗ ಫಸ್ಟ್ ರೆಸಿಪಿ ಟ್ರೈ ಮಾಡೋಣ.
ಓಕೆ, ಇದಕ್ಕೆ ಇವಾಗ ಬೇಕು ನೀರುಳ್ಳಿ. ನಾನಿಲ್ಲಿ ಎರಡು ನೀರುಳ್ಳಿಯನ್ನು ಈ ರೀತಿ ಉದ್ದ ಉದ್ದವಾಗಿ ಕಟ್ ಮಾಡಿ ಹಾಕಿದ್ದೀನಿ. ದೊಡ್ಡ ಸೈಜ್ ಎರಡು ನೀರುಳ್ಳಿ ತೊಗೊಂಡಿದ್ದೀನಿ. ಜಾಸ್ತಿ ಜನ ಇದ್ದೀರಾದರೆ ಜಾಸ್ತಿ ತಗೊಳ್ಳಿ, ಪರವಾಗಿಲ್ಲ. ಕೊತ್ತಂಬರಿ ಸೊಪ್ಪು ಒಂದು ಮೂರು ಸಣ್ಣ ಸಣ್ಣದಾಗಿ ಕಟ್ಟಿ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಅದರೊಂದಿಗೆ ಇದಕ್ಕೆ ಹಾಕ್ತಾ ಇದ್ದೀನಿ ಎರಡು ಮೊಟ್ಟೆ. ಎರಡು ಮೊಟ್ಟೆಯನ್ನು ಹಾಕಿ ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಮೈದಾ ಹುಡಿಯನ್ನು ಹಾಕ್ತಾ ಇದ್ದೀನಿ. ಇದರ ಬದಲು ಗೋಧಿ ಹುಡಿ ಕೂಡ ನೀವು ಯೂಸ್ ಮಾಡ್ಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕೋಣ ಹಾಗೂ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ನೀರು ಹಾಕದೆ ಸರಿಯಾಗಿ ಇದನ್ನು ಇದೇ ರೀತಿ ಮಿಕ್ಸ್ ಮಾಡಿ. ಮೊಟ್ಟೆ ಹಾಗೂ ನೀರುಳ್ಳಿಯಲ್ಲಿರುವ ನೀರಿನ ಅಂಶ ಬಿಟ್ಟು ಅದು ಕರೆಕ್ಟ್ ಆಗುತ್ತೆ. ಸ್ವಲ್ಪ ನಾನು ಇದಕ್ಕೆ ಖಾರ ಪೌಡರ್ ಹಾಗೂ ಅರಿಶಿನ ಪೌಡ್ರನ್ನು ಆ್ಯಡ್ ಮಾಡಿದ್ದೀನಿ. ಸರಿಯಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡಿ. ಇವಾಗ ನೋಡ್ಬೋದು ಸ್ವಲ್ಪ ನೀರು ನೀರು ರೀತಿ ಆಗಿದೆ. ಈ ರೀತಿ ಬರಬೇಕು ಬ್ಯಾಟರ್. ಸರಿಯಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇದೇ ರೀತಿ ಆಗುತ್ತೆ ನೋಡಿ. ಈ ರೀತಿ ಬರಬೇಕು. ತುಂಬ ತೆಳು ಕೂಡ ಆಗಬಾರ್ದು, ತುಂಬ ದಪ್ಪ ಕೂಡ ಇರಬಾರ್ದು. ಒಮ್ಮೆಲೆ ತುಂಬ ದಪ್ಪ ಇದೆ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ಹಾಕಿದರೆ ಆಯಿತು. ನೀವು ಒಂದು ಫ್ರೈಯಿಂಗ್ ಪ್ಯಾನ್ ತಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಚಮಚದಿಂದ ನೋಡಿ ಒಂದೊಂದನ್ನೇ ಈ ರೀತಿ ಹಾಕಿ. ಸ್ವಲ್ಪ ದಪ್ಪವಾಗಿ ಹಾಕಬೇಡಿ, ಹರಡಿ ಸ್ವಲ್ಪ ತೆಳುವಾಗಿ ಹಾಕಿ. ಯಾಕೆಂದರೆ ಎರಡು ಸೈಡ್ ಕೂಡ ಆವಾಗ ಖಡಕ್ಕಾಗಿ ಫ್ರೈ ಆಗುತ್ತೆ, ಚೆನ್ನಾಗಾಗುತ್ತೆ ಇದು. ನೋಡಿ ಹೀಗೆ ಇವಾಗ ಎಲ್ಲವನ್ನು ಹಾಕಿ ಒಂದು ಸೈಡ್ ಖಡಕ್ಕಾಗಿ ಫ್ರೈ ಆಗ್ ಆಗಲಿಕ್ಕೆ ಬಿಡಬೇಕು. ತುಂಬ ಸಿಂಪಲ್ ಇದೆ ಈ ರೆಸಿಪಿ ಹಾಗೂ ಟೇಸ್ಟ್ ತುಂಬ ಚೆನ್ನಾಗಾಗತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಮೈದಾ ಹುಡಿ ಹಾಕಿದ್ದೀನಿ. ಮೈದಾ ಹುಡಿ ಹಾಕಿದರೆ ಚೆನ್ನಾಗಾಗತ್ತೆ. ನೀವು ಗೋಧಿ ಹುಡಿ ಕೂಡ ಇಲ್ಲಿ ಯೂಸ್ ಮಾಡ್ಬೋದು. ನೋಡಿ, ಒಂದು ಸೈಡ್ ಫ್ರೈ ಆಗಿದೆ, ತಿರುಗಿಸಿ ಇನ್ನೊಂದು ಸೈಡ್ ಹಾಕ್ತಾ ಇದ್ದೀನಿ. ಈ ರೀತಿ ಗೋಲ್ಡನ್ ಬ್ರೌನ್ ಬರುವ ತನಕ ನೀವು ಫ್ರೈ ಮಾಡಿ, ಖಡಕ್ಕಾಗಿ ಫ್ರೈ ಮಾಡಿ ಚೆನ್ನಾಗಾಗುತ್ತೆ. ಚೂರು ಕೂಡ ಎಣ್ಣೆ ಅಂಶ ಎಲ್ಲ ಎಳೆಯಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಎಲ್ರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಯಾವುದೇ ಚಟ್ನಿ ಅದು ಇದು ಬೇಕಂತ ಇಲ್ಲ, ನೀವು ಬೇಕಿದ್ರೆ ಸಾಸಲ್ಲಿ ತಿನ್ಬೋದು. ಇದು ಹೀಗೇನೆ ತಿನ್ನಲಿಕ್ಕೆ ಟೇಸ್ಟಿಯಾಗಿರುತ್ತೆ.
ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಸಿಂಪಲ್ ಇದೆ ನೋಡಿ. ಇದೇ ರೀತಿ ಎಲ್ಲವನ್ನು ಕೂಡ ನಾವು ಫ್ರೈ ಮಾಡಿ ತೆಗೆಯೋಣ. ಹಾಗೂ ಬೇಗ ಬೇಗನೂ ಆಗುತ್ತೆ. ಒಂಥರ ಯುನೀಕ್ ಆದ ಸ್ನ್ಯಾಕ್ಸ್ ಮಕ್ಕಳಿಗೆಲ್ಲರಿಗೂ ಮನೆಯಲ್ಲಿ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸಂಜೆ ಟೀ ಟೈಮಲ್ಲಿ ಅಥವಾ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅರ್ಜೆಂಟಾಗಿ ಅಂತ ಆದರೆ ನೀವು ಈ ರೀತಿ ಮಾಡ್ಬೋದು. ಓಕೆ ನೋಡಿ, ಒಂದು ಸೈಡ್ ಫ್ರೈ ಆಗಿದೆ, ತಿರುಗಿಸಿ ಇನ್ನೊಂದು ಸೈಡ್ ಇವಾಗ ಹಾಕೋಣ. ಎರಡು ಸೈಡ್ ಕೂಡ ಕ್ರಿಸ್ಪಿಯಾಗಿ ಫ್ರೈ ಮಾಡಿ ಹೀಗೆ. ಇದಕ್ಕಿಂತ ಸ್ವಲ್ಪ ಎಣ್ಣೆಯಲ್ಲಿ ಕೂಡ ನೀವು ಬೇಕಿದ್ದರೆ ಫ್ರೈ ಮಾಡ್ಬೋದು. ಓಕೆ, ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಸ್ವಲ್ಪ ಇದು ಇಷ್ಟ ಆಯಿತು, ಈಸಿ ಇದೆ ಅಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನನ್ನ ರೆಸಿಪಿಯನ್ನು ಶೇರ್ ಮಾಡಿ. ನೋಡಿ, ಸೂಪರ್ ಆಗಿರುತ್ತೆ ತಿನ್ನಲಿಕ್ಕೆ.
ಇವಾಗ ಸೆಕೆಂಡ್ ಈಸಿ ಹಾಗೂ ತುಂಬ ಜಟ್ಪಟಾಗಿ ಆಗುವ ಸ್ನ್ಯಾಕ್ಸ್.
ಕಡಾಯಿ ತಗೊಳ್ಳಿ, ಸ್ವಲ್ಪ ಅದರಲ್ಲಿ ಎಣ್ಣೆಯನ್ನು ಹಾಕಿ. ಇಲ್ಲಿ ದೊಡ್ಡ ಸೈಜ್ ನಾಲ್ಕು ನೀರುಳ್ಳಿಯನ್ನು ನಾನು ಹಾಕಿದ್ದೀನಿ. ನೀರುಳ್ಳಿ ಬೇಕಿದ್ರೆ ನೀವು ಹೆಚ್ಚು ಕಮ್ಮಿ ಮಾಡ್ಬೋದು. ಓಕೆ, ಉಪ್ಪನ್ನು ಹಾಕಿ ಚೆನ್ನಾಗಿ ಇದನ್ನು ಇವಾಗ ಬಾಡೋವರೆಗೂ ನಾವು ಫ್ರೈ ಮಾಡಬೇಕು. ಇಲ್ಲಿ ಗೋಲ್ಡನ್ ಬ್ರೌನ್ ಬರಲಿಕ್ಕಿಲ್ಲ, ಸ್ವಲ್ಪ ಚೆನ್ನಾಗಿದು ಬಾಡಬೇಕು. ಓಕೆ, ಸ್ವಲ್ಪ ಬಾಡಿದ್ದಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ ಎರಡು. ಇನ್ನೂ ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಲಿಕ್ಕೆ ಉಂಟಿದು. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ನಾವು ಫ್ರೈ ಮಾಡೋಣ. ಓಕೆ, ಇವಾಗ ಇದು ಚೆನ್ನಾಗಾಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು ಕರಿಬೇವು ಸೊಪ್ಪು ಹಾಗೂ ಎರಡು ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಹಾಗೂ ಅದರೊಂದಿಗೆ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಇದನ್ನು ಫ್ರೈ ಮಾಡೋಣ. ಇವಾಗ ಇದು ಸ್ವಲ್ಪ ಸಾಫ್ಟ್ ಆಗಿದ್ದೆ, ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ ಹಾಕಿದರೆ ಸಾಕು. ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿ ಆಮೇಲೆ ಇದಕ್ಕೆ ನಾವು ಮಸಾಲವನ್ನು ಹಾಕ್ಲಿಕ್ಕೆ ಉಂಟು. ಚೆನ್ನಾಗಿ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡೋಣ. ಇವಾಗ ಇದಕ್ಕೆ ಗರಂ ಮಸಾಲ ಸ್ವಲ್ಪ, ಜೀರಾ ಪೌಡರ್, ಕೊತ್ತಂಬರಿ ಪೌಡರ್, ಪೆಪ್ಪರ್ ಪೌಡರ್ ಹಾಗೂ ಚಿಲ್ಲಿ ಪೌಡರ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಸಾಕು. ಓಕೆ, ಇದನ್ನು ಚೆನ್ನಾಗಿ ಇವಾಗ ಫ್ರೈ ಮಾಡೋಣ. ಒಳ್ಳೆ ರೀತಿ ಮಸಾಲ ಫ್ರೈ ಆಗಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲೇ ಇಟ್ಟು ಸರಿಯಾಗಿ ಇದನ್ನು ಫ್ರೈ ಮಾಡಿ. ಇವಾಗ ರೆಡಿಯಾಗಿದೆ ಮಸಾಲ, ಕಲರೆಲ್ಲ ಕಂಪ್ಲೀಟಾಗಿ ಚೇಂಜ್ ಆಗಿದೆ ನೋಡ್ಬೋದು. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿ. ಇವಾಗ ಇದನ್ನು ಸಪ್ರೇಟಾಗಿ ಒಂದು ಪ್ಲೇಟಿಗೆ ತೆಗೆಯೋಣ. ಉಪ್ಪು ನಾನು ಫಸ್ಟಿಗೆ ಹಾಕಿದ್ದೆ, ಹಾಗಾಗಿ ನಾನು ಹಾಕಲಿಲ್ಲ. ಆಮೇಲೆ ನೀವು ನೋಡಿಕೊಂಡು ಮಧ್ಯದಲ್ಲಿ ಹಾಕಿದರೆ ಆಯಿತು ಉಪ್ಪನ್ನು.
ಓಕೆ, ಇಲ್ಲಿವಾಗ ಮಸಾಲೆ ರೆಡಿಯಾಗಿದೆ. ಇವಾಗ ಒಂದು ಪಾತ್ರೆಗೆ ನಾನಿಲ್ಲಿ ಮೂರು ಮೊಟ್ಟೆಯನ್ನು ಹೊಡಿತಾ ಇದ್ದೀನಿ. ನೀವು ಬೇಕಿದ್ರೆ ಜಾಸ್ತಿನೂ ಹಾಕ್ಬೋದು, ಅಂದರೆ ಜಾಸ್ತಿ ಮೆಂಬರ್ ಇದ್ದಾರಾದರೆ ಅಥವಾ ಕಮ್ಮಿ ಇದ್ದಾರಾದರೆ ಕಮ್ಮಿ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಅರಶಿನ ಪೌಡರ್ ಹಾಕಿ ಚೆನ್ನಾಗಿ ಇದನ್ನು ಬೀಟ್ ಮಾಡ್ತಾ ಇದ್ದೀನಿ. ಹಾಗೂ ಅದೇ ಕಡಾಯಿಗೆ ಸ್ವಲ್ಪ ಆಯಿಲನ್ನು ಹಾಕಿ ಇದನ್ನು ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ಸೇಮ್ ಆಮ್ಲೆಟೆಲ್ಲ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡಿದರೆ ಆಯಿತು. ಟರ್ನ್ ಮಾಡಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿ, ಜಾಸ್ತಿ ಖಡಕ್ಕಾಗಿ ಇಲ್ಲಿ ಫ್ರೈ ಮಾಡಲಿಕ್ಕಿಲ್ಲ ನಾವು. ಓಕೆ, ಇವಾಗ ಅದೇ ಕಡಾಯಿಗೆ ನಾನು ಸ್ವಲ್ಪ ಬಟರನ್ನು ಹಾಕ್ತಾ ಇದ್ದೀನಿ. ಹಾಗೂ ಬನ್ ತಗೊಂಡು ಎರಡು ಸೈಡ್ ಕೂಡ ಇದನ್ನು ಫ್ರೈ ಮಾಡ್ತೀನಿ. ನಿಮಗೆ ಇಷ್ಟ ಇದೆ ಆದರೆ ನೀವು ಮಧ್ಯದಲ್ಲಿ ಕಟ್ ಮಾಡಿ ಅಲ್ಲಿ ಕೂಡ ನೀವು ಫ್ರೈ ಮಾಡ್ಬೋದು. ಸ್ವಲ್ಪ ಖಡಕ್ ಇಷ್ಟ ಇದ್ದವರು ಮಧ್ಯ ಭಾಗ ಕಟ್ ಮಾಡಿ ನೀವು ಅದನ್ನು ಕೂಡ ಫ್ರೈ ಮಾಡ್ಬೋದು. ನಾನು ಎರಡು ಸೈಡ್ ಕೂಡ ಇಡಿಯಾಗಿಯೇ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಟರ್ ತಾಗೋವರೆಗೆ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ ನೋಡಿ, ಎರಡು ಸೈಡ್ ಕೂಡ ಇದೇ ರೀತಿ ನೀವು ಮಾಡಿದರೆ ಆಯಿತು. ಹೀಗೇ ಎಲ್ಲವನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಇಲ್ಲಿ ನಾನು ಮಧ್ಯದಲ್ಲಿ ಇದನ್ನು ಕಟ್ ಮಾಡಿದ್ದೀನಿ, ನೋಡ್ಬೋದು. ಇದಕ್ಕೆ ಮಸಾಲ ನಾವು ರೆಡಿ ಮಾಡಿದ್ವಿ ನೋಡಿ ಫಸ್ಟಿಗೆ, ಅದನ್ನು ಹಾಕ್ತಾ ಇದ್ದೀನಿ. ಅದರೊಂದಿಗೆ ಮೊಟ್ಟೆ ಬೇಕಿದ್ರೆ ಮೇಲ್ಗಡೆ ಕೂಡ ನೀವು ಮಸಾಲವನ್ನು ಇಡ್ಬೋದು, ಅಥವಾ ಚೀಸ್ ನಿಮಗೆ ಬೇಕಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ, ಸಿಂಪಲ್ ಇದು ಹಾಗೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಹೊರಗಡೆ ಯಾವಾಗಲೂ ತಿಂಡಿ ನಾವು ಹೆಚ್ಚಾಗಿ ತಿಂತಾ ಇರ್ತೀವಿ, ಮನೆಯಲ್ಲಿ ಇದೆಲ್ಲ ತುಂಬ ಸಿಂಪಲ್ ಮಾಡಲಿಕ್ಕೆ ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ನಿಮ್ಮ ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮಲ್ಲಿ ಅಥವಾ ನಿಮಗೆ ಏನಾದರೂ ಹಸಿವಾಗಿದೆ ಅಂತ ಹೇಳುವಾಗ ನೀವು ಈ ರೀತಿ ಮಾಡಿ ತಿನ್ಬೋದು.
ನೆಕ್ಸ್ಟ್ ಇದು ನನ್ನ ಫೇವ್ರೆಟ್ ರೆಸಿಪಿ. ಇದಕ್ಕೆ ಹಿಟ್ಟು ಕಲಸಲಿಕ್ಕಿಲ್ಲ, ಏನು ಮಾಡಲಿಕ್ಕಿಲ್ಲ, ಜಟ್ಪಟಾಗಿ ಆಗಿ ಹೋಗುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಈ ಸ್ನ್ಯಾಕ್ಸ್ ತುಂಬ ಇಷ್ಟ.
ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ನಾನಿಲ್ಲಿ ಮೈದಾ ಹುಡಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಮೊಟ್ಟೆಯನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಎರಡು ಚಮಚದಷ್ಟು ಎಣ್ಣೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೂ ಸ್ವಲ್ಪ ಇದಕ್ಕೆ ನಾನು ಉಪ್ಪು ಹಾಗೂ ಸ್ವಲ್ಪ ಸಕ್ಕರೆ ಇವೆರಡನ್ನು ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ. ಆಮೇಲೆ ಒಂದು ಕಾಲು ಕಪ್ಪಷ್ಟು ನಾನು ಇದಕ್ಕೆ ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲಲ್ಲಿ ಆಪ್ಷನ್ ನಿಮಗೆ ಬೇಡದಿದ್ದರೆ ನೀವು ನೀರನ್ನು ಹಾಕ್ಬೋದು. ಆಮೇಲೆ ಒಂದು ಲೋಟದಷ್ಟು ಇದಕ್ಕೆ ನಾನು ನೀರನ್ನು ಸೇರಿಸಿ ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ತೀನಿ. ನೋಡಿ, ಈ ಹದಕ್ಕೆ ಬರಬೇಕು. ಇದಕ್ಕಿಂತ ತುಂಬ ತೆಳುನೂ ಆಗಬಾರ್ದು, ತುಂಬ ದಪ್ಪನೂ ಆಗಬಾರ್ದು. ಇವತ್ತು ನಾನು ಈ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡ್ತಾ ಇದ್ದೀನಿ. ಇದು ಸೆಟ್ ಬರುತ್ತೆ, ಅಗರೋ ಬ್ರ್ಯಾಂಡಿದ್ದು ನಾನಿಲ್ಲಿ ತೊಗೊಂಡಿದ್ದೀನಿ. ಯಾವಾಗಲೂ ನಾನು ಏನಾದರೂ ಪಾತ್ರೆ ಯೂಸ್ ಮಾಡುವ ಕೇಳ್ತಾ ಇರ್ತೀರಲ್ವ, ಹಾಗಾಗಿ ನಿಮಗೆ ತೋರಿಸೋಣ ಅಂತ ಹೇಳಿ. ನೋಡಿ, ಈ ರೀತಿ ಒಂದು ಕಡಾಯಿ ಬರುತ್ತೆ, ಅಗರೋ ಬ್ರ್ಯಾಂಡಿದು, ನೋಡ್ಬೋದು ನೀವು. ಹಾಗೂ ಇದರೊಂದಿಗೆ ನಿಮಗೆ ಲಿಡ್ ಕೂಡ ಸಿಗುತ್ತೆ, ಗ್ಲಾಸಿದ್ದು, ಚೆನ್ನಾಗಿದೆ ನೋಡಲಿಕ್ಕೆ, ಹೆವಿ ಆಗಿದೆ. ಹಾಗೂ ನೆಕ್ಸ್ಟ್ ಇನ್ನೊಂದು ನಿಮಗೆ ಬರುತ್ತೆ ಇಲ್ಲಿ ಫ್ರೈಯಿಂಗ್ ಪ್ಯಾನ್. ಇದು ಕೂಡ ಹಾಗೆ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೂ ಇಂಡಕ್ಷನ್ಗೆ ಕೂಡ ಆಗುತ್ತೆ ನಿಮಗೆ, ಗ್ಯಾಸ್ಗೆ ಕೂಡ ಆಗುತ್ತೆ. ಇದು ಕೂಡ ಅಗಾರದ್ದೇ, ಇದು ಸೆಟ್ ಬರೋದು ಮೂರು. ಹಾಗೂ ಇನ್ನೊಂದು ನಿಮಗೆ ತವ ಸಿಗುತ್ತೆ, ಅಗಲವಾಗಿದೆ ನೋಡ್ಬೋದು ತವ, ತುಂಬ ಚೆನ್ನಾಗಿದೆ ಇದು. ಇದು ಕೂಡ ಸೇಮ್ ಅದೇ, ಎರಡಕ್ಕೂ ಕೂಡ ಆಗುತ್ತೆ ನಿಮಗೆ, ಗ್ಯಾಸಿಗೆ ಕೂಡ ಹಾಗೂ ಇಂಡಕ್ಷನ್ಗೆ ಕೂಡ. ಓಕೆ, ಇದರಲ್ಲಿ ಇವತ್ತು ನಾನು ಅಡುಗೆಯನ್ನು ಮಾಡ್ತಾ ಇದ್ದೀನಿ. ಇದರದ್ದು ಏನಾದರೂ ಲಿಂಕ್ ನಿಮಗೆ ಬೇಕಿದ್ದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಅಲ್ಲಿಂದ ತಗೊಳ್ಬೋದು. ತುಂಬ ಚೆನ್ನಾಗಿದೆ ಇದು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಇವಾಗ ಎಣ್ಣೆಯನ್ನು ಹಾಕಿದ್ದೀನಿ ಕಡಾಯಿಗೆ. ಅದಕ್ಕೆ ಸ್ವಲ್ಪ ಬಡಿ ಶೇಪನ್ನು ಹಾಕಿ ಎಣ್ಣೆ ಬಿಸಿಯಾಗಿದ್ದೆ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಫ್ರೈ ಮಾಡೋಣ. ಇದು ಫ್ರೈ ಆಗಿದ್ದೆ, ಇದಕ್ಕೆ ನಾಲ್ಕು ನೀರುಳ್ಳಿಯನ್ನು ಹಾಕಿ ಹಸಿಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ನೀರುಳ್ಳಿ ಚೆನ್ನಾಗಿ ಕೆಂಪಾಗುವವರೆಗೆ ಇಲ್ಲಿ ಬಾಡಿಸೋಣ, ನಾವು ಇದನ್ನು ಫ್ರೈ ಮಾಡೋಣ. ನೋಡಿ, ಈ ರೀತಿ ಬಂದಿದೆ. ಇಷ್ಟ ಆದರೆ ಸಾಕು ಇಲ್ಲಿ. ಇವಾಗ ಇದಕ್ಕೆ ಚಿಲ್ಲಿ ಪೌಡ್ರ್ ಒಂದು ಚಮಚದಷ್ಟು ಹಾಕಿದ್ದೀನಿ, ಅರಿಶಿನ ಪೌಡ್ರ್ ಕಾಲು ಚಮಚದಷ್ಟು ಹಾಕ್ತಾ ಇದ್ದೀನಿ ಹಾಗೂ ಸ್ವಲ್ಪ ಗರಂ ಮಸಾಲ ಒಂದು ಕಾಲು ಸ್ಪೂನಷ್ಟು ಹಾಕಿದರೆ ಸಾಕು. ಹಾಗೂ ಪೆಪ್ಪರ್ ಪೌಡರ್ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ ಹಾಗೂ ಸೋಯಾ ಸಾಸು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಟೊಮೆಟೊ ಸಾಸ್ ಕೂಡ ಒನ್ ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಇದಕ್ಕೆ ಸ್ವಲ್ಪ ನಾನು ಮತ್ತೊಮ್ಮೆ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಆವಾಗ ಸ್ವಲ್ಪ ಹಾಕಿದ್ದು ಕಮ್ಮಿ ಇತ್ತು, ಹಾಗಾಗಿ ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಿದೆ. ಇದಕ್ಕೆ ಹಸಿ ಬಟಾಣಿಯನ್ನು ಹಾಕಿ ಇನ್ನೊಮ್ಮೆ ಫ್ರೈ ಮಾಡ್ತೀನಿ. ಇಲ್ಲಿ ನಿಮ್ಮ ಹತ್ರ ಬಟಾಣಿ ಇಲ್ಲದಿದ್ದರೆ ನೀವು ಸ್ಕಿಪ್ ಮಾಡ್ಬೋದು. ಕ್ಯಾರೆಟ್, ಬೀನ್ಸ್ ಎಲ್ಲ ಇದೆ ಆದರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಬೋದು, ನಿಮ್ಮ ಇಷ್ಟ. ಅಥವಾ ಸಿಂಪಲ್ ನೀರುಳ್ಳಿ ಕೂಡ ನೀವು ಹಾಕ್ಬೋದು. ಓಕೆ, ಇವಾಗ ಇಲ್ಲಿ ಮಸಾಲ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಇದನ್ನು ಹಾಗೆಯೇ ಬಿಡೋಣ. ನೋಡ್ಬೋದು ಮಸಾಲ ಎಷ್ಟು ಚೆನ್ನಾಗಿ ಬಂದಿದೆ. ಇದು ತುಂಬ ಟೇಸ್ಟಾಗಿ ಬರುತ್ತೆ ಇದು. ಓಕೆ, ಇವಾಗ ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ, ತವ ತೊಗೊಂಡಿದ್ದೀನಿ. ಅದರಲ್ಲಿ ನಾನು ನೋಡಿ ಈ ಹದಕ್ಕಿರಬೇಕು ನಾವು ಹಾಕುವಂಥ ದೋಸೆ. ಫಸ್ಟಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದರೆ ಸಾಕು, ಎಣ್ಣೆ ಅಷ್ಟು ಅವಶ್ಯಕತೆ ಇಲ್ಲ. ಆದರೆ ನಾನು ಸ್ವಲ್ಪ ಹಾಕಿದ್ದೀನಿ ಇದಕ್ಕೆ. ಹಾಗೂ ಗ್ಯಾಸನ್ನು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಟು ನೀವು ಇದನ್ನು ಮಾಡಬೇಕು, ಹೈ ಫ್ಲೇಮಲ್ಲಿ ಇಡಲಿಕ್ಕೆ ಇಲ್ಲ. ತೆಳ್ಳಗೆ ಬಿಡಿ. ದೋಸೆ ಎಲ್ಲ ಸೇಮ್ ಬಿಡ್ತೀವಿ ನೋಡಿ, ನೀರು ದೋಸೆ ಎಲ್ಲ ಸೇಮ್ ಅದೇ ರೀತಿ ಬಿಟ್ಟರೆ ಆಯಿತು. ನೀವು ಸೈಡಿಂದ ಎದ್ದು ಬರುತ್ತಲ್ವ, ಆಮೇಲೆ ಒಂದಕ್ಕೆ ಟರ್ನ್ ಮಾಡಿ ಹಾಕಿಬಿಡಿ ಹೀಗೆ ನೋಡಿ, ಹೀಗೆ ಈ ರೀತಿಯೇ ಎಲ್ಲವನ್ನು ಕೂಡ ಮಾಡ್ತಾ ಹೋಗಬೇಕು. ನೋಡಿದ್ರಲ್ಲ, ಸೇಮ್ ಇದೇ ರೀತಿ ಎಲ್ಲವನ್ನು ಕೂಡ ಮಾಡಿ.
ಇಲ್ಲಿ ನಾನು ಬೇಯಿಸಿದ ಮೊಟ್ಟೆ ತಗೊಂಡಿದ್ದೀನಿ, ಅದನ್ನು ಹಾಫ್ ಕಟ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಉಪ್ಪನ್ನು ಕೂಡ ಸಹಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಸಾಕು. ಆಮೇಲೆ ದೋಸೆ ತಗೊಂಡಿದ್ದೀನಿ, ಅದಕ್ಕೆ ನಾವು ಮಸಾಲೆ ರೆಡಿ ಮಾಡಿದ್ದೀವಿ ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಹಾಗೂ ಅದರೊಂದಿಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ ಮೊಟ್ಟೆ. ಈ ರೀತಿ ಇಟ್ಟರೆ ಆಯಿತು. ಆಮೇಲೆ ಮೆಲ್ಲನೆ ಫೋಲ್ಡ್ ಮಾಡಿ ಹೀಗೆ, ಹಾಗೂ ಮೈದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಗಮ್ ರೀತಿ ಮಾಡ್ತೀವಿ ನೋಡಿ, ಅದನ್ನು ಮಾಡಿ ಈ ಸೈಡ್ ಹೀಗೆ ಹಾಕಿ, ಆವಾಗ ಇದು ಸರಿಯಾಗಿ ಕೂತ್ಕೊಳ್ಳುತ್ತೆ. ಹೀಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ತಗೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಇಡಿ. ಹಾಗೂ ಈ ರೀತಿ ಇದಕ್ಕೆ ಸವರಿ ಹೀಗೆ ಫೋಲ್ಡ್ ಮಾಡಿ ಅಷ್ಟೇ, ತುಂಬ ಕಷ್ಟ ಇಲ್ಲ ಇದು ನೋಡಿ. ಈ ರೀತಿ ಮಾಡಿದರೆ ಆಯಿತು. ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿದರೆ ಆಯಿತು. ಇವಾಗ ಸೌಟೆ ಮಾಡುವಂಥ ಪ್ಯಾನ್ ತೊಗೊಳ್ಳೋಣ. ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ತುಂಬ ಡೀಪ್ ಫ್ರೈ ಮಾಡಲಿಕ್ಕಿಲ್ಲ ನಾವು ನೋಡಿ, ಸ್ವಲ್ಪ ಈ ರೀತಿ ಎಣ್ಣೆ ಹಾಕಿದರೆ ಸಾಕು. ಹಾಗೂ ಒಂದೊಂದನ್ನೇ ಫ್ರೈ ಮಾಡ್ತಾ ಹೋಗಿ, ಬೇಗನೆ ಆಗುತ್ತೆ ಇದು. ಮೆಲ್ಲನೆ ತಿರುಗಿಸುವಾಗೆಲ್ಲ ಸ್ವಲ್ಪ ಮೆಲ್ಲನೆ ತಿರುಗಿಸಿ. ಒಮ್ಮೆ ಎರಡು ಸೈಡ್ ಕೂಡ ಫ್ರೈ ಆದರೆ ಕ್ರಿಸ್ಪಿಯಾಗಿ ಆಮೇಲೆ ಈಸಿ ಆಗುತ್ತೆ. ಫಸ್ಟ್ ಮಾತ್ರ ತಿರುಗಿಸುವಾಗ ಸ್ವಲ್ಪ ಮೆಲ್ಲ ತಿರುಗಿಸಿದರೆ ಆಯಿತು. ನೀವು ಎರಡು ಸೈಡ್ ಕೂಡ ಕ್ರಿಸ್ಪಿ ಆಗೋವರೆಗೂ ನೀವು ಫ್ರೈ ಮಾಡಿ, ಒಳ್ಳೆ ಕಲರ್ ಬರೋವರೆಗೂ ಫ್ರೈ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ಬೋದು ನೀವು. ಹಾಗೂ ಒಳ್ಳೆ ಟೇಸ್ಟ್ ಇರುತ್ತೆ ಇದು, ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ ಮನೆಯಲ್ಲಿ. ಇದೇ ರೀತಿ ಎಲ್ಲವನ್ನು ಕೂಡ ಮಾಡ್ತಾ ಹೋದರೆ ಆಯಿತು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ.
ಇದೇ ರೀತಿ ಎಲ್ಲವನ್ನು ಕೂಡ ಕ್ರಿಸ್ಪಿಯಾಗಿ ಫ್ರೈ ಮಾಡಿ ತೆಗೀರಿ. ಇವಾಗ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಹೊರಗಡೆಯಿಂದ ಇದು ಕರ್ಕುರು ಉಂಟು, ಕ್ರಿಸ್ಪಿ ಉಂಟು ಹಾಗೂ ಸಾಫ್ಟ್ ಕೂಡ, ಎರಡು ಕೂಡ ಉಂಟು. ಆ ಮಸಾಲ ತುಂಬಿ ಆ ಎಗ್ಗೊಂದಿಗೆ ವಾವ್, ತುಂಬ ಸೂಪರ್ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಜಸ್ಟ್ ಟ್ರೈ ಮಾಡಿ, ಬಿಸಿ ಬಿಸಿಯಾಗಿ ತಿನ್ನಿ ಇದನ್ನು.
ಇನ್ನೊಂದು ಸಿಂಪಲ್ ಆದ ರೆಸಿಪಿ, ಇದನ್ನು ನೀವು ಬ್ರೇಕ್ಫಾಸ್ಟಿಗೆ ಕೂಡ ಮಾಡ್ಬೋದು. ತುಂಬ ಹೆಲ್ದಿಯಾಗಿದೆ ಇದು, ಹಾಗೂ ಟ್ರೈ ಮಾಡಿ.
ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸಣ್ಣ ಸಣ್ಣದಾಗಿ ಹೆಚ್ಚಿದ ಫಸ್ಟಿಗೆ ನಾನು ಶುಂಠಿ ಹಾಗೂ ಹಸಿಮೆಣಸನ್ನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಿದ್ದೆ. ಎರಡು ಮೀಡಿಯಮ್ ಸೈಜ್ ನೀರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ಅದರೊಂದಿಗೆ, ಹಾಗೂ ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಸ್ವಲ್ಪ ಇದು ಫ್ರೈ ಆಗಿದ್ದೆ, ಇದಕ್ಕೇನು ಮಾಡೋಣ, ಇವಾಗ ಚಿಲ್ಲಿ ಪೌಡ್ರನ್ನು ಆ್ಯಡ್ ಮಾಡೋಣ. ಅದರೊಂದಿಗೆ ಸ್ವಲ್ಪ ಜೀರಾ ಪೌಡರ್ ಹಾಗೂ ಲೈಟಾಗಿ ಗರಂ ಮಸಾಲ ಪೌಡರ್, ಕೊತ್ತಂಬರಿ ಪೌಡರ್ ಇಷ್ಟನ್ನು ನಾವು ಹಾಕ್ಲಿಕ್ಕುಂಟು. ಹಾಕಿ ಸ್ವಲ್ಪ ಫ್ರೈ ಮಾಡಿ. ನೀರುಳ್ಳಿಯಲ್ಲಿ ಸ್ವಲ್ಪ ಕೆಂಪಾಗಿದೆ, ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಇವಾಗ ಒಂದು ಕಪ್ಪಷ್ಟು ರವೆಯನ್ನು ನಾನಿಲ್ಲಿ ತಗೊಂಡಿದ್ದೀನಿ, ಸಣ್ಣ ರವೆ ನಾನಿಲ್ಲಿ ತಗೊಂಡಿದ್ದೀನಿ. ಇದಕ್ಕೆ ಕಾಲು ಕಪ್ಪಷ್ಟು ಮೊಸರನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಮೊಟ್ಟೆಯನ್ನು ಹಾಕೋಣ. ನಾನಿಲ್ಲಿ ಮೂರು ಮೊಟ್ಟೆಯನ್ನು ಹಾಕಿದ್ದೀನಿ, ನೀವು ಎರಡು, ಮೂರು, ನಾಲ್ಕು ಎಷ್ಟು ಕೂಡ ಇದಕ್ಕೆ ಸೇರಿಸ್ಬೋದು. ಆಮೇಲೆ ನಾವು ನೀರುಳ್ಳಿ ರೆಡಿ ಮಾಡಿದ್ವಿ ನೋಡಿ, ಅದನ್ನು ಕೂಡ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಸ್ವಲ್ಪ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತೀನಿ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಈ ರೀತಿ ಬರಬೇಕು ಬ್ಯಾಟರ್. ತುಂಬ ತೆಳುವಾಗಿ ಕೂಡ ಇರಬಾರ್ದು, ದಪ್ಪ ಕೂಡ ಇರಬಾರ್ದು. ಇದನ್ನು ಒಂದು ನಿಮಿಷ ಹಾಗೇ ಬಿಡಿ. ಮೇಲ್ಗಡೆಯಿಂದ ಸ್ವಲ್ಪ ನಾನು ಇವಾಗ ಅರಿಶಿನ ಪೌಡ್ರ್ ಕೂಡ ಹಾಕಿ ಮಿಕ್ಸ್ ಮಾಡ್ತೀನಿ. ಒಂದು ನಿಮಿಷ ಬಿಟ್ಟು ನೋಡೋಣ, ಅಂದರೆ ರವೆ ಸ್ವಲ್ಪ ಎಳ್ಕೊಳ್ಳಿ. ತುಂಬ ದಪ್ಪ ಅಂತ ಎನಿಸಿದರೆ ಸ್ವಲ್ಪ ನೀರನ್ನು ಅಥವಾ ಮೊಸರನ್ನು ಸೇರಿಸ್ಬೋದು. ಫ್ರೈಯಿಂಗ್ ಪ್ಯಾನಿಗೆ ಆಲ್ರೆಡಿ ನಾನು ಎಣ್ಣೆಯನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಒಂದು ಚಮಚದಷ್ಟು ಈನೋವನ್ನು ಹಾಕಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೀನಿ. ಇದು ಸ್ವಲ್ಪ ದಪ್ಪ ಆಗಿತ್ತು, ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈ ರೀತಿ ಬರಬೇಕು ಬ್ಯಾಟರ್. ಕರೆಕ್ಟಾಗಿ ಮಿಕ್ಸ್ ಮಾಡಿ. ಎಣ್ಣೆ ಆಲ್ರೆಡಿ ಬಿಸಿ ಆಗಿದ್ದೆ, ರಪಕ್ಕಂತ ಹೇಳಿ ಹಾಕಿಬಿಡಿ. ಓಕೆ, ಯಾಕೆಂದರೆ ಇಲ್ಲಿ ಜಾಸ್ತಿ ಹೊತ್ತು ವೇಟ್ ಮಾಡಲಿಕ್ಕಿಲ್ಲ, ನಾವು ಬೇಗನೆ ಹಾಕಿ ಬಿಡಬೇಕು ಈನೋ ಹಾಕಿದ ಮೇಲೆ. ಆಮೇಲೆ ಇದನ್ನು ಮುಚ್ಚಿಡೋಣ. ಲೋ ಫ್ಲೇಮಲ್ಲೇ ಇದನ್ನು ನಾವು ಫ್ರೈ ಮಾಡಬೇಕು. ಮೇಲ್ಗಡೆ ತನಕ ಬೇಯುವವರೆಗೂ ಫ್ರೈ ಮಾಡಿ. ಇವಾಗ ಮೆಲ್ಲನೆ ಇದನ್ನು ಟರ್ನ್ ಮಾಡಿ ಹಾಕಿ. ಖಡಕ್ಕಾಗಬೇಕು ಹೊರಗಡೆಯಿಂದ ಹಾಗೂ ಒಳಗಡೆಯಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಎರಡು ಸೈಡ್ ಕೂಡ ನಾನು ಫ್ರೈ ಮಾಡಿ ಇವಾಗ ತೆಗೆದಿದ್ದೀನಿ. ಸ್ವಲ್ಪ ತಣ್ಣಗಾಗಿದ್ದೆ, ಇದನ್ನು ಕಟ್ ಮಾಡೋಣ.
ನೋಡಿ, ಸಾಫ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಉಂಟು ನೋಡ್ಬೋದು. ಇವಾಗ ನೋಡಿ, ಒಳಗಡೆ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಇದು ಬಂದಿದೆ ನೋಡ್ಬೋದು ನೀವು. ಲೋ ಫ್ಲೇಮಲ್ಲಿ ನಾನಿದನ್ನು ಬೇಯಿಸಿದ್ದು ನೋಡಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ, ಹೀಗೇ ಚೆನ್ನಾಗಿರುತ್ತೆ. ಅಥವಾ ಚಟ್ನಿಯೊಂದಿಗೆ ಕೂಡ ನೀವು ಇದನ್ನು ತಿನ್ಬೋದು, ಸಾರೊಂದಿಗೆ ಕೂಡ ನೀವು ಇದನ್ನು ತಿನ್ಬೋದು. ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.